ರೋಟರಿ ಹಿರಿಯೂರು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಿರಿಯೂರು, ಶ್ರೀ Mokshagundam ವಿಶ್ವೇಶ್ವರಯ್ಯ ವಿದ್ಯಾಮಂದಿರ ಹಿರಿಯೂರು, ಶ್ರೀ ವಾಗ್ದೇವಿ ವಿದ್ಯಾಸಂಸ್ಥೆ ಹಿರಿಯೂರು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಮಕ್ಕಳ ಮನಸ್ಸನ್ನು ಅರಿಯುವ ಬಗೆ ಇದರ ಬಗ್ಗೆ ಭಾರತದಾದ್ಯಂತ ಖ್ಯಾತಿವೆತ್ತ ಮನೋತಜ್ಞರು, ಪದ್ಮಶ್ರೀ ಪುರಸ್ಕೃತರು ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಸರ್ ಇವರಿಂದ ಪೋಷಕರಿಗೆ ಒಂದು ದಿನದ ಉಚಿತ ತರಬೇತಿ ಕಾರ್ಯಾಗಾರ ಏರ್ಪಡಿಸಿದ್ದು, ಶ್ರೀಯುತರು ವೈದ್ಯಕೀಯ ಲೋಕದಲ್ಲಿ ನಾವು ಕಂಡಿರುವ ಒಬ್ಬ ಮಹಾನ್ ಸಂತರು. ಅವರಲ್ಲಿರುವ ಸಂಪತ್ತಿನ ಬಗ್ಗೆ ಕಿಂಚಿತ್ತೂ ಚಿಂತಿಸದೆ ತಮ್ಮ ಆಸ್ತಿ ಮತ್ತು ಗಳಿಕೆಯನ್ನು ಬೆಂಗಳೂರಿನ ನಿಮ್ಹಾನ್ಸ್ಗೆ ವಿಲ್ ಮಾಡಿ ಸೇವೆ ಮಾಡುವ ಸಾಮಾಜಿಕ ಸೇವಾ ತತ್ಪರತೆ, ಸಮಾಜಮುಖಿ ಸಹೃದಯತೆ, ನಯ ವಿನಯ, ವಿಷಯವನ್ನು ಸರಳ ಭಾಷೆಯ ಮೃದುವಾದ ಧ್ವನಿಯಲ್ಲಿ ಸ್ಪಷ್ಟವಾಗಿ ವಿಚಾರಗಳನ್ನು ಮುಟ್ಟಿಸುವಿಕೆ ಇತ್ಯಾದಿ ಗುಣಗಳು ಇಂದು ಸಾಧ್ಯವೇ ಎಂದು ನಮ್ಮನ್ನು ಮೂಕರನ್ನಾಗಿಸುತ್ತವೆ. ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ನಿಮ್ಹಾನ್ಸ್ ಮನೋವೈದ್ಯ ವಿಭಾಗ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದರು. ಇವರು ಮೂಢನಂಬಿಕೆಗಳನ್ನು ಹೋಗಲಾಡಿಸಲು ಮತ್ತು ಸಮಾಜದ ಮಾನಸಿಕ ಸ್ವಾಸ್ಥ್ಯ ಕಾಪಾಡುವ ನಿಟ್ಟಿನಲ್ಲಿ ನೂರಾರು ಕೃತಿಗಳನ್ನು, ಉಪನ್ಯಾಸಗಳನ್ನು, ಮಾರ್ಗದರ್ಶನ ಶಿಬಿರಗಳನ್ನು, ಸ್ವಯಂ ಸೇವಕರ ಪಡೆಯ ನಿರ್ಮಾಣವನ್ನು ಹೀಗೆ ಮಹತ್ವದ ಕೆಲಸವನ್ನು ನಿರಂತರ ಮಾಡುತ್ತಾ ಬಂದಿದ್ದಾರೆ. ಹೀಗೆ 250ಕ್ಕೂ ಹೆಚ್ಚಿನ ಹಲವಾರು ವೈಚಾರಿಕ ಕೃತಿಗಳನ್ನು ಮತ್ತು ಇಂಗ್ಲಿಷ್ ಕೃತಿಗಳನ್ನು ರಚಿಸಿ ಕಡಿಮೆ ಬೆಲೆಗೆ ಮಾರಾಟ ಮಾಡಲು ಜನಸಾಮಾನ್ಯರಿಗೆ ದೊರೆಯುವಂತೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಇಂತಹ ಮಹಾನ್ ಸಂತರಾದ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು ನಮ್ಮ ಶಾಲೆಯ ಮಕ್ಕಳ ಪೋಷಕರಿಗೆ ಮಕ್ಕಳ ಮನಸ್ಸುಗಳ ಬಗ್ಗೆ ಅರಿವು ಮೂಡಿಸಲು ಬಂದಿರುವುದು ಈಗಾಗಲೇ ಮೂರನೇ ಬಾರಿಗೆ ಆಗಮಿಸಿ ಕಾರ್ಯಾಗಾರ ಮಾಡುತ್ತಿರುವುದು ನಮ್ಮೆಲ್ಲರ ಸೌಭಾಗ್ಯ. ಇದಕ್ಕೆ ಕಾರಣಕರ್ತರಾದ ನಮ್ಮ ಶಾಲೆಯ ಕಾರ್ಯದರ್ಶಿಗಳಾದ ಎಚ್ ಎಂ ಬಸವರಾಜ್ ಸರ್ ಅವರು 2000 ಇಸವಿಯಿಂದ 25 ವರ್ಷಗಳಿಂದ ಆಪ್ತ ಸ್ನೇಹಿತರಾಗಿದ್ದು, ಈ ದಿನ ಎಚ್ ಎಂ ಬಿ ಸರ್ ಅವರ ಕರೆಗೆ ಓಗೊಟ್ಟು ನಮ್ಮ ಹಿರಿಯೂರಿಗೆ ಬಂದು ಕಾರ್ಯಾಗಾರ ಮಾಡುತ್ತಿರುವುದು ನಮ್ಮೆಲ್ಲರ ಸೌಭಾಗ್ಯ. ಶ್ರೀಯುತರು ಗೌರವಾನ್ವಿತ ರಾಷ್ಟ್ರಪತಿಗಳಾದ ಶ್ರೀಮತಿ ದ್ರೌಪದಿ ಮುರ್ಮು ರವರಿಂದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿದ್ದು, ಅಂದಿನ ಕಾರ್ಯಾಗಾರದಲ್ಲಿ ಬಂದಂತಹ ಸರ್ವರಿಗೂ ಪ್ರಶಸ್ತಿ ಪತ್ರ ಹಾಗೂ ಪದಕವನ್ನು ವೀಕ್ಷಿಸಲು ಅನುವು ಮಾಡಿಕೊಟ್ಟಿದ್ದು ಅವರ ಹಿರಿಮೆಯನ್ನು ತೋರುತ್ತದೆ.
ಇಂದು ನಾನು ಏನಾಗಿದ್ದೇನೋ ಅದಕ್ಕೆ ನೀವೇ ಕಾರಣ. ನನ್ನ ಬೆಳೆಸಲು ನೀವು ಪಟ್ಟ ಕಷ್ಟ ನೋಡಿರುವೆ. ಪ್ರತಿಯೊಂದು ಹಂತದಲ್ಲೂ ನನ್ನ ಜೋಪಾನ ಮಾಡಿರುವೆ. ಇನ್ನು ನಾನು ನಿಮ್ಮನ್ನು ಜೋಪಾನವಾಗಿ ನೋಡಿಕೊಳ್ಳುವೆ ಎಂದು ಹೇಳುವಂತಹ ಪ್ರಾಮಿಸ್ ಮಾಡುವ ಹಾಗೆ ನಮ್ಮ ಮಕ್ಕಳನ್ನು, ಅವರ ಮನಸ್ಸನ್ನು ಪರಿವರ್ತಿಸುವ ಪೋಷಕರು ನಾವಾಗೋಣ ಎಂದು ಕಾರ್ಯಾಗಾರಕ್ಕೆ ಚಾಲನೆ ನೀಡಿದರು. ಕಾರ್ಯಾಗಾರದಲ್ಲಿ ಮಕ್ಕಳ ಮನಸ್ಸಿನ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡುತ್ತಾ ಬಂದರು. ಮೊದಲು ಮಕ್ಕಳ ಬೆಳವಣಿಗೆ, ಮಕ್ಕಳ ಬೆಳವಣಿಗೆಯಲ್ಲಿ ಪ್ರಭಾವ ಬೀರುವಂತಹ ಅಂಶಗಳು, ಅನುವಂಶೀಯ, ಮೆದುಳಿಗೆ ಹಾನಿ, ತಂದೆ ತಾಯಿ ಪಾಲನೆ, ವಿದ್ಯಾಭ್ಯಾಸ, ಮಾಧ್ಯಮ, ಆರೋಗ್ಯ ರೋಗಗಳು, ಸಮಾಜ, ಬೆಳವಣಿಗೆಯ ಪ್ರಕ್ರಿಯೆ. ಪ್ರತಿಯೊಂದನ್ನು ಮಗು ಕಲಿಯುತ್ತದೆ, ನೋಡಿ ಕೇಳಿ ಅನುಕರಿಸುತ್ತದೆ. ಬಹುಮಾನ ಶಿಕ್ಷೆ ಸಮನಾಗಿರಬೇಕು. ಸರಿಯಾದ ಪ್ರಮಾಣದ ಪ್ರೀತಿ, ಶಿಸ್ತು, ಮಾರ್ಗದರ್ಶನ, ಭಾವನಾತ್ಮಕ ಆಸರೆ, ಸುರಕ್ಷತೆ, ಶಾರೀರಿಕ ಬೆಳವಣಿಗೆಗೆ ಆಹಾರ ಮತ್ತು ತೂಕದ ಪಾತ್ರ. ಬೌದ್ಧಿಕ ಬೆಳವಣಿಗೆ, ಕಲಿಕೆಯ ನೆನಪು, ಕಲಿಕಾ ನ್ಯೂನತೆ, ಬುದ್ಧಿವಂತರು, ಗ್ರಹಿಕೆ, ಮುದ್ರಣ ಸ್ಮರಣೆ, ಓದು, ಸ್ಮರಣೆ, ಭಾವನಾತ್ಮಕ ಬೆಳವಣಿಗೆ, ಪ್ರೀತಿ, ದ್ವೇಷ, ಧೈರ್ಯ, ಸಂತೋಷ, ಭಯ, ಕುಟುಂಬದಲ್ಲಿ ನಕಾರಾತ್ಮಕ ಭಾವನೆಗಳನ್ನು ತೋರುತ್ತವೆ. ಕೌಶಲ್ಯ, ಸಾಮಾಜಿಕ ಬೆಳವಣಿಗೆಯಲ್ಲಿ ಸಾಮಾಜಿಕ ಹೊಂದಾಣಿಕೆ, ಸಹಕಾರ, ಸ್ವಾರ್ಥ, ಕುಟುಂಬದ ಜವಾಬ್ದಾರಿ ನಿರ್ವಹಣೆ. ಇನ್ನು ನೈತಿಕ ಮೌಲ್ಯಗಳಲ್ಲಿ ಸರಿ ತಪ್ಪು, ನ್ಯಾಯ ಅನ್ಯಾಯ, ಸುಳ್ಳು, ಗುಣದೋಷ ನಡವಳಿಕೆಗಳು, ಸಮಾಜ ವಿರೋಧಿ ವ್ಯಕ್ತಿತ್ವ, ಮಾನಸಿಕ ಅಸ್ವಸ್ಥತೆಗಳು, ಬುದ್ಧಿಮಾಂದ್ಯತೆ, ಏಕಾಗ್ರತೆ ಇಲ್ಲ, ಪ್ರತಿರೋಧ, ಹಠಮಾರಿತನ, ಭಯ, ಖಿನ್ನತೆ, ಗುಣದೋಷಗಳ ಕಾಯಿಲೆ ನಿರ್ವಹಣೆ, ತರಬೇತಿ, ನಡವಳಿಕೆ, ಬಹುಮಾನ, ಶಿಕ್ಷೆ, ಆಪ್ತ ಸಲಹೆ ಮತ್ತು ಔಷಧಿ. ಈ ವಿಚಾರಗಳ ಬಗ್ಗೆ ಮಕ್ಕಳಲ್ಲಾಗುವ ಬದಲಾವಣೆಗಳನ್ನು ಸವಿವರವಾಗಿ ಚರ್ಚೆಯ ಮೂಲಕ ಪ್ರತಿಯೊಂದು ವಿಷಯಗಳ ಬಗ್ಗೆ ಪೋಷಕರೊಂದಿಗೆ ಸಮಾಲೋಚನೆಯ ಮೂಲಕ ಪೋಷಕರನ್ನು ಕಾರ್ಯಾಗಾರದಲ್ಲಿ ತೊಡಗಿಸಿಕೊಂಡು ತಮ್ಮ ಮಕ್ಕಳ ನ್ಯೂನತೆ, ಪ್ರಗತಿ ಮತ್ತು ಇನ್ನಿತರ ಮಕ್ಕಳ ಮಾನಸಿಕ ಬದಲಾವಣೆ ಹಾಗೂ ದೈಹಿಕ ಬದಲಾವಣೆಗಳ ಬಗ್ಗೆ ಪ್ರಶ್ನಿಸುತ್ತಾ, ಉತ್ತರಿಸುತ್ತಾ, ಪೋಷಕರೊಂದಿಗೆ ಸಂವಾದಿಸುತ್ತಾ ಕೇವಲ ನೆರೆದಿದ್ದ ಪೋಷಕರನ್ನು ಮಾತ್ರವಲ್ಲ, ನಮ್ಮ ಶಾಲೆಯ ಶಿಕ್ಷಕರನ್ನೂ ಸಹ ಕಾರ್ಯಾಗಾರದಲ್ಲಿ ಕ್ರಿಯಾಶೀಲವನ್ನಾಗಿಸಿದರು. ಕಾರ್ಯಾಗಾರದ ಮಧ್ಯದಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿದ ಎಲ್ಲರಿಗೂ ಬಹುಮಾನ ವಿತರಿಸುವುದರ ಮೂಲಕ ಎಲ್ಲರನ್ನೂ ಕಾರ್ಯಾಗಾರದಲ್ಲಿ ಉತ್ಸಾಹದಿಂದ ಪಾಲ್ಗೊಳ್ಳುವಂತೆ ಮಾಡುವುದರ ಮೂಲಕ ಒಂದು ದಿನದ ಕಾರ್ಯಾಗಾರವು ಡಾಕ್ಟರ್ ಸಿ.ಆರ್. ಚಂದ್ರಶೇಖರ್ ಸರ್ ಮನೋತಜ್ಞರು, ಪದ್ಮಶ್ರೀ ಪುರಸ್ಕೃತರ ಕಾರ್ಯಾಗಾರವು ಯಶಸ್ವಿಯೊಂದಿಗೆ ಫಲಪ್ರದವಾಗಿ ಮುಕ್ತಾಯಗೊಂಡಿತು.